ವಿಜಯಲಕ್ಷ್ಮಿ ಮೇಡಮ್, ವಿಜಯಲಕ್ಷ್ಮಿ ಅವರೇ, ಗಂಡನ್ ಸಿನಿಮಾ ಗೆಲ್ಸೋಕೆ ತುಂಬಾ ಪ್ರಯತ್ನ ಮಾಡ್ತಿದ್ರ, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಿದ್ದಾರೆ ಆ ಸಿನಿಮಾಕ್ಕೆ. ಈ ತರ ಟೈಮಲ್ಲಿ, ಈ ಟೈಮಲ್ಲಿ ನಿಮ್ಗೆಲ್ಲ ಬೇಕಾ, ಇದೆಲ್ಲ ಬೇಕಾ ವಿಜಯಲಕ್ಷ್ಮಿ ಅವರೇ? ಅವತ್ತು ರಮ್ಯಾಂಗೆ ಕೆಟ್ಟದಾಗ ಕಮೆಂಟ್ ಮಾಡಿದಾಗ ಎಲ್ಲೋಗಿದ್ರಿ ನೀವು? ರಮ್ಯಾ ವಿಷಯದಲ್ಲಿ ಯಾಕೆ ಮಾತಾಡಿಲ್ಲ? ಯಾಕೆ ಒಂಚೂರು ಬಂದು ಎಲ್ಲೂ ಕೂಡ ಎಲ್ಲೂ ನೀವು ಏನೋ ಬೇಜಾರು ಮಾಡ್ಕೊಂಬಿಡಿ, ಅದು ಮಾಡ್ಕೊಂಬಿಡಿ, ಇದು ಮಾಡ್ಕೊಂಬಿಡಿ, ಅಥವಾ ಯಾಕೆ ಮಾಡಿದ್ರಿ ಅಂತ ನೀವು ರಮ್ಯಾ ವಿಷಯದ ಬಗ್ಗೆ ಮಾತಾಡಿದ್ರ? ನೋ, ಇಲ್ಲ, ಯಾವ ಕಮೆಂಟು ಮಾಡಿಲ್ಲ. ಇವಾಗ ದಿಢೀರಂತ ಯಾವುದೋ ವೇದಿಕೆ ಮೇಲೆ ನಿಂತ್ಕೊಂಡು ಪೊಲಿಟಿಕಲ್ ಲೀಡರ್ಸ್ ಹೇಳಿಕೆ ಕೊಟ್ಟಂಗೆ ಹೇಳ್ತೀರಲ್ವಾ ನೀವು? ಹಾಗಾದ್ರೆ ನೀವು ಹೇಳ್ತಿರೋದು ಯಾರಿಗೆ? ಚೀಫ್ ಮಿನಿಸ್ಟ್ರಿಗಾ, ಡೆಪ್ಯೂಟಿ ಚೀಫ್ ಮಿನಿಸ್ಟ್ರಿಗಾ, ನಲ್ಪಾಡಿಗ, ರಾಜುಗೌಡಗ, ಅಥವಾ ಮೊನ್ನೆ ವೇದಿಕೆ ಮೇಲೆ ಶಿವರಾಜ್ ಕುಮಾರು, ಉಪೇಂದ್ರ ಅವರು, ರಾಜ್ ಬಿ ಶೆಟ್ಟಿ ಅವರು ಅವ್ರು ಮಾತಾಡಿದ್ರು ಅವ್ರಿಗ, ಅಥವಾ ಕಿಚ್ಚ ಸುದೀಪ್ಗ? ಯಾರಿಗೆ ಹೇಳಿ? ಏಕಾಏಕಿ ವೇದಿಕೆ ಮೇಲೆ ಬಂದು ಏನೇನೋ ಮಾತನಾಡ್ತೀರಲ್ವಾ? ಅದು ಸುದೀಪ್ ಅವ್ರ ಸಿನಿಮಾ ರಿಲೀಸ್ ಟೈಮಲ್ಲಿ ನಿಮ್ಗೆ ಯಾಕ್ರಿ ಬೇಕಿದೆಲ್ಲ? ಯಾಕ್ ಬೇಕು? ಬನ್ರಿ ವಿಜಯಲಕ್ಷ್ಮಿ ಅವರೇ, ನಿಮ್ಮ ಮಾತಿಗೆ ಕ್ಲಾರಿಟಿ ಕೊಡಿ. ಯಾರಿಗೆ ಹೇಳ್ದೆ ಅಂತ ನಾಳೆ ಬೆಳಿಗ್ಗೆ ಪ್ರೆಸ್ ಮೀಟ್ ಮಾಡಿ ಹೇಳಿ. ಸುಮ್ಮನೆ ಯಾರೋ ಪೊಲಿಟಿಕಲ್ ಲೀಡರ್ಸ್ಗಳು ಕ್ಲಾರಿಫಿಕೇಶನ್ ಕೊಟ್ಟಂಗೆ ಕೊಡಬೇಡಿ. ವಿಜಯಲಕ್ಷ್ಮಿ ಅವರೇ, ವಿಜಯಲಕ್ಷ್ಮಿ ಮೇಡಮ್ ಅವರೇ, ನೀವ್ ನೀವ್ ಹೇಳಿರೋ ಮಾತಿಗೆ ಸ್ಪಷ್ಟನೆ ಕೊಡಿ. It should be must madam. ಬನ್ನಿ, ಸ್ಪಷ್ಟನೆ ಕೊಡಿ. ಎಲ್ಲ ಒಂದ್ ಕಡೆ ಹೋದ ಪುಟ್ಟ ಬಂದ ಪುಟ್ಟ, ಅಥವಾ ಯಾವ್ದೋ ಪೊಲಿಟಿಕಲ್ ಲೀಡರ್ಸ್ ರಾಜಕೀಯದವ್ರು ಬಂದ್ಬಿಟ್ಟು ಡಬ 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 ಅಂತ ಹೇಳಿ ಸೊ ಹೋಗ್ತಾರಲ್ಲ, ಆ ತರ ಹೇಳ್ಬೇಡಿ ಮೇಡಮ್. ಬನ್ನಿ, ಇಲ್ಲ ಹೇಳಿ ಎಲ್ಲಿಗೆ ಬರ್ಬೇಕಂತ, ಎಲ್ಲಿದ್ದೀರಾ ಹೇಳಿ, ನಾವೇ ಬರ್ತೀವಿ. ಬನ್ನಿ, ನಿಮ್ಮ ಹತ್ರ ಕ್ಲಾರಿಫಿಕೇಶನ್ ಕೇಳ್ತೀವಿ, ಕ್ಲಾರಿಫಿಕೇಶನ್ ಕೇಳ್ತೀವಿ ಮಾತಿಗೆ. ಯಾಕಂದ್ರೆ ಯಾರಿಗೆ ಹೇಳಿದ್ರೆ ಯಾರಿಗೆ ಗೊತ್ತು, ರಾಜಕೀಯದವ್ರು ನಮಗೆ ಹೇಳಿದ್ರು ಅಂತ ಹೇಳಬಹುದು. ಸಿನಿಮಾದಲ್ಲಿ ಪಾಪ ತುಂಬಾ ಜನ ವೇದಿಕೆ ಮೇಲೆ ಹತ್ತುತ್ತಾರೆ, ದಿನಕ್ಕೊಂದೊಂದು ಪ್ರೆಸ್ ಮೀಟ್ ಆಗುತ್ತೆ. ಮೊನ್ನೆ ಯಾವುದೋ ಪ್ರೀ ರಿಲೀಸ್ ಈವೆಂಟ್ ಆಗಿತ್ತು, ಅಲ್ಲಿ ದೊಡ್ಡ ದೊಡ್ಡ ದಿಗ್ಗಜ ಕಲಾವಿದರು ಮಾತಾಡಿದ್ರು. ಈ ಕಡೆ ನೋಡಿದ್ರೆ ಯಾವುದು ಮಾರ್ಕ್ ಪ್ರೀ ರಿಲೀಸ್ ಈವೆಂಟ್ ಆಯ್ತು, ಸುದೀಪ್ ಅವ್ರು ಮಾತಾಡಿದ್ರು, ಅವ್ರ ಜೊತೆ ನಲ್ಪಾಡ್ ಅವ್ರು ಮಾತಾಡಿದ್ರು, ರಾಜುಗೌಡ ಅವ್ರು ಮಾತಾಡಿದ್ರು, ಇನ್ಯಾವುದೋ ಕಾರ್ಯಕ್ರಮದಲ್ಲಿ ಡಿ ಕೆ she ಅವರು ಮಾತಾಡಿದ್ರು, ಸಿದ್ದರಾಮಯ್ಯ ಅವ್ರು ಮಾತಾಡಿದ್ರು. ಯಾರಿಗೆ ಹೇಳಿದ್ರಿ? ಬನ್ನಿ ಬನ್ನಿ, ನೀವು ಮಸ್ಟಾಗಿ ನೀವು ಕ್ಲಾರಿಫಿಕೇಶನ್ ಕೊಡಿ. ಕೊಟ್ಟ ಮೇಲೆ ಗೊತ್ತಾಗುತ್ತೆ ಯಾರಿಗೆ ಹೇಳಿದ್ದೀರಾ ಅಂತ. ಸುಮ್ಮನೆ ಎಲ್ಲೋ ಒಂದ್ ಕಡೆ ಹೇಳ್ಬಿಟ್ಟು ನೀವು ಎಲ್ಲೋ ಕಾಣಿಸ್ಕೊಂಡೆ ಇದ್ದಂಗೆ ಒಂದ್ಸರಿ ಬರ್ತೀರಾ, ಟಿ ವಿ ಮುಂದೆ ನಿಂತ್ಕೊಂಡು ಯಾರಿಗೂ ಹೇಳ್ಬೇಡಿ, ಅಲ್ಲಿ ಹೇಳ್ಬೇಡಿ, ಇಲ್ಲಿ ಹೇಳ್ಬೇಡಿ ಅಂತ ಅಲ್ಲಿ ಯಾವುದೋ ಒಂದು ರಿಲೀಸ್ ಆಗಿರುತ್ತೆ ಸಿನಿಮಾ, ಆ ಸಂಭ್ರಮದಲ್ಲಿ ಬಂದ್ಬಿಟ್ಟು ಹೇಳ್ತೀರಾ, ಆ ವಿಡಿಯೋ ವೈರಲ್ ಆಗುತ್ತೆ, ಆಮೇಲೆ ನೀವು ಕಾಣಿಸ್ಕೊಳಲ್ಲ. ಎಲ್ಲಿ ವಿಜಯಲಕ್ಷ್ಮಿ ಮೇಡಮ್ ಅಂದರೆ ಗೊತ್ತಿಲ್ಲ ಅಂತ ಹೇಳ್ಬೇಕಾಗುತ್ತೆ. ಇಲ್ಲಿ ಬೇರೆಯವರು ಗುದ್ದಾಡ್ಬೇಕಾಗುತ್ತೆ ನಿಮ್ಮ ಹೇಳಿಕೆಗೆ. ಯಾರಿಗೆ ಹೇಳಿದ್ರು, ಯಾಕೆ ಹೇಳಿದ್ರು, ಹೇಗೆ ಹೇಳಿದ್ರು ಗೊತ್ತಿಲ್ಲ. ಬನ್ನಿ, ನೀವಂತೂ ಮಸ್ಟ್, ಏನು ಹೇಳಿ, ಮಸ್ಟ್ ಕಡಾಖಂಡಿತವಾಗಿ, ಕನ್ನಡದಲ್ಲೇ ಹೇಳ್ತೀನಿ, ಕಡಾಖಂಡಿತವಾಗಿ ಸ್ಪಷ್ಟನೆ ಕೊಡಲೇಬೇಕು ಇದಕ್ಕೆ.